ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ಬೆಳಗಿನ ಉಪಹಾರದ ರೆಸಿಪಿ ಇಷ್ಟೆಲ್ಲ ವಸ್ತುಗಳನ್ನು ಉಪಯೋಗಿಸ್ಕೊಂಡು ರುಚಿಕರವಾದ ಆರೋಗ್ಯಕರವಾದ ಒಂದು ಬಿಸಿಬೇಳೆಬಾತ್ ಮಾಡೋದನ್ನು ನಾನು ತೋರಿಸ್ತಿದ್ದೀನಿ. ನಾನು ಈ ಹಿಂದೆ ಕೂಡ 2-3 ಹಾಕಿದ್ದೀನಿ ರೆಸಿಪಿ. ಆದರೆ ಇವತ್ತು ನಾನು ಅದು ಬಿಸಿಬೇಳೆಬಾತ್ ಪುಡಿನೇ ಬೇಕು ಅಂತ ಇಲ್ಲ. ಅದಕ್ಕೆ ನಾವು ದಿನನಿತ್ಯ ಏನು ಸಾಂಬಾರು ಹುಳಿ ಮಾಡ್ತೀವಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಇದು ಏನು ಹುಳಿ ಪುಡಿ, ಸಾಂಬಾರು ಪುಡಿ, ಅದನ್ನೇ ಉಪಯೋಗಿಸ್ಬಿಟ್ಟು ಮಾಡೋಂಥದ್ದು. ಮತ್ತು ಇದಕ್ಕೆ ಮುಖ್ಯವಾಗಿ ಒಂದು 2-3 ತರಕಾರಿ ಅಂತೂ ಬೇಕು. ಇವತ್ತು ತರಕಾರಿ ಎಲ್ಲ ಚೆನ್ನಾಗಿರೋದ್ರಿಂದ ನಾನು ಈ ಬಿಸಿಬೇಳೆಬಾತು ಮಾಡ್ತಾಯಿದ್ದೀನಿ. ಈಗ ಮುಖ್ಯವಾಗಿ ಏನೇನು ಬೇಕು ಅದು ಹೇಳ್ತೀನಿ. ಇದಕ್ಕೆ ತುಂಬ ವಸ್ತುಗಳೇ ಬೇಕು, ಆದರೆ ಏನು ಅಪರೂಪದ ವಸ್ತು ಅಲ್ಲ, ಎಲ್ಲ ಮನೇಲಿರೋಂಥ ವಸ್ತುಗಳೇ. ಸ್ವಲ್ಪ ಕೆಲಸನೂ ಜಾಸ್ತಿ ಇರುತ್ತೆ, ಆದರೆ ತುಂಬ ಇದು ತಿನ್ಬೇಕಾದ್ರೆ ಒಂದು ಒಳ್ಳೆ ಪೌಷ್ಟಿಕ ಆಹಾರ ಸೇವನೆ ಮಾಡಿದ್ದು ಒಂದು ತೃಪ್ತಿ ಇರೋದ್ರಿಂದ ನಾನು ಈ ಬಿಸಿಬೇಳೆಬಾತ್ ಅವಾಗವಾಗ ಮಾಡ್ತಿರ್ತೀನಿ. ಈಗ ನೋಡೋಣಲ್ಲ ಏನೇನು ಅಂತ ಹೇಳಿ. ಇದಕ್ಕೆ ಮುಖ್ಯವಾಗಿ ಬೀನ್ಸು, ಕ್ಯಾರೆಟು, ಹಾಗೆ ಒಂದು ಎಳೆ ನವಿಲುಕೋಸು. ಏನು ಇಷ್ಟು ಹಾಕಲ್ಲ ನಾನು, ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಒಂದು ಎಳೆ ನವಿಲುಕೋಸು, ಆಮೇಲೆ 1 ಪಾವು ಅಕ್ಕಿ ತೊಗೊಂಡಿದ್ದೀನಿ, ಒಂದು 3/4 ಪಾವು ತೊಗರಿಬೇಳೆ, ಹಾಗೆ ಇದಕ್ಕೆ ಶೇಂಗಾ ಬೀಜ ಸೇರಿಸೋಂಥದ್ದು, ಮತ್ತು ಹುಳಿ ಪುಡಿ ಇಟ್ಕೊಂಡಿದ್ದೀನಿ ನಾನು, ಬಿಸಿಬೇಳೆಬಾತ್ ಪುಡಿ. ಅದನ್ನು ಇದ್ದರೂ ನಾನು ಕೆಲವು ಸಲ ಇದು ಹಾಕ್ತೀನಿ, ಯಾಕಂದರೆ ಹುಳಿ ಪುಡಿ ತುಂಬ ಚೆನ್ನಾಗಿರುತ್ತೆ. ಇದು ದಿನ ಏನು ನಾವು ಸಾಂಬಾರು ಮಾಡ್ತೀವಿ ಅದು ರುಚಿಯಾಗೇ ಇರೋದ್ರಿಂದ ಅದನ್ನು ಸೇರಿಸಿ ಮಾಡೋದ್ರಿಂದ ಬಿಸಿಬೇಳೆಬಾತ್ ಪುಡಿ ಹಾಕೋದ್ರಕ್ಕಿಂತನೂ ಇದು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ 2 ಟೊಮೊಟೊ ಇಟ್ಕೊಂಡಿದ್ದೀನಿ, ಮತ್ತು ಒಂಚೂರು ಹುಳಿ ಬೇಕು ಅಂತ ಚೂರು ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಕೆಲವೆಲ್ಲ ಇದೆಲ್ಲ ಆದಮೇಲೆ ಒಂದು ಒಗ್ಗರಣೆ ಹಾಕ್ಬೇಕಾರೆ ಒಂಚೂರು ವಸ್ತು ಇದೆ, ಕೆಲವೆಲ್ಲ ನಾನು ಮಾಡಬೇಕಾದ್ರೆ ತೋರಿಸ್ತೀನಿ. ಈಗ ಇದೆಲ್ಲ ಹೇಗೆ ನೀಟಾಗಿ ಬಿಡಿಸಿಟ್ಕೊಂಡು ಎಷ್ಟು ಬೇಕೋ ಅಷ್ಟು, 1 ಪಾವು ಅಕ್ಕಿ 3/4 ಪಾವು ತೊಗರಿ ಬೇಳೆಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡ್ತೀನಿ. ಮಾಡೋದು ಹೇಗೆ ಅಂತ ನೋಡೋಣಲ್ಲ. ಪ್ರಿಯ ವೀಕ್ಷಕರೇ, ನಾನು ಈ ಬಿಸಿಬೇಳೆ ಬಾತಾಗಲಿ ಏನಾದರೂ ಮಾಡ್ಬೇಕಾದ್ರೆ ಈಗ ಒಂದು ಸಣ್ಣ ಒಂದು ಟಿಪ್ಸು ಅಂತ ಹೇಳ್ಬೋದು. ನೋಡಿ, ಈಗ ಅದಕ್ಕೆಲ್ಲ ಬೇಳೆ, ತೊಗರಿ ಬೇಳೆ ಉಪಯೋಗಿಸ್ತೀವಲ್ಲ ನಾವು. ಹೀಗೆ ನೋಡಿ, ಈಗ ತೊಳೆದಾಗ ಏನು ಇದು ಅಂತ ತುಂಬ ಕಲ್ಲರು ಏನು ಕಾಣಲ್ಲ ಇದು. ಆದರೆ ತೊಗರಿ ಬೇಳೆನ ಅದು ತೊಗರಿ ಕಾಳು ಅದೆಲ್ಲ ಬೆಳೆದೆಲ್ಲ ನಾವು ನೋಡಿದ್ದೀವಿ. ತೊಗರಿ ಕಾಳು ಬೆಳೆದು ಒಡ್ಕೊಂಡಾಗ ಇಷ್ಟು ಚೆನ್ನಾಗಿರಲ್ಲ ಅದು. ಆದರೆ ಅದಕ್ಕೆ ಮಿಲ್ಲಲ್ಲೆಲ್ಲ ಹಾಕ್ಬೇಕಾದ್ರೆ ಅದಕ್ಕೆ ಅದನ್ನು ಈ ಥರ ಬೇಳೆ ಮಾಡೋಷ್ಟೊತ್ತಿಗೆ ಇದಕ್ಕೆ ಒಂದಿಷ್ಟು ಕಲ್ಲರಂತೂ ಸೇರಿಸಲೇಬೇಕದು. ಈಗ ವೈಜ್ಞಾನಿಕ ಅಧ್ಯಯನದ ಪ್ರಕಾರ ಈ ತೊಗರಿಬೇಳೆ ಬೇಯ್ಬೇಕಾದ್ರೆ ಅದ್ರ ಮೇಲ್ಗಡೆ ಒಂಥರ ನೊರೆ ನೊರೆ ಬರುತ್ತದು, ಅದು ಹೃದಯಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಒಂದು ವರದಿ. ಹಾಗಾಗಿ ನಾವೆಲ್ಲ ಕುಕ್ಕರಿಗೆ ಹಾಕ್ಬಿಡ್ತೀವಲ್ಲ, ಅದು ಕುಕ್ಕರಿಗೆ ಹಾಕಿದಾಗ ಅದ್ರ ಸಮೇತ ಅದು ಆಹಾರಕ್ಕೆ ಹೋಗುತ್ತೆ. ಹಾಗಾಗಿ ಅದು ಮಾಡಲೇಬೇಕು. ಇದೇನು ಕಲಬೆರಕೆ ಹಾಗೆ ಎಲ್ಲ ಅಲ್ಲ, ಕೆಲವು ಪ್ರೋಸೆಸ್ಸಿಂಗ್ ಮಾಡ್ಬೇಕಾದ್ರೆ ಕೆಲವು ಕಲ್ಲರ್ಗಳನ್ನೆಲ್ಲ ಹಾಕಲೇಬೇಕಾಗುತ್ತೆ. ಹಾಗಂತ ನಾವು ಅದನ್ನು ತಿನ್ಬೇಕಾದ್ರೆ, ಸೇವಿಸ್ಬೇಕಾದ್ರೆ ಅದನ್ನು ತೆಕ್ಕೊಂಡು ನಾವು ತಿನ್ನಬೇಕು ಅಂಥೇಳಿ. ಅದಕ್ಕೆ ನಾನು ಈ ತೊಗರಿಬೇಳೆ ನಾನು ನೆನೆಸ್ಬಿಟ್ಟು ಯಾವುದೇ ಇದಕ್ಕೆ ತೊಗರಿಬೇಳೆ ಹಾಕ್ಬೇಕಾದ್ರೆ ಪಾತ್ರೆ ಒಳಗೆ ಬೇಯಿಸ್ಬಿಟ್ಟು, ಪಾತ್ರೆ ಒಳಗೆ ಒಂದು ನೀರು ಕುದಿಬೇಕಾದ್ರೆ ಹಾಕಿ, ಆ ಕುದಿಬೇಕಾದ್ರೆ ಮೇಲ್ಗಡೆ ಬುರ್ಗು ಬುರ್ಗು ನೊರೆ ಬರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ನಾವು ಆಹಾರ ತಯಾರಿಸೋದ್ರಿಂದ ನಮಗೆ ಏನಂತ ಎಫೆಕ್ಟ್ ಆಗಲ್ಲ ಅಂತ. ತುಂಬ ಜನಕ್ಕೆ ಹಾರ್ಟಿಗೆ ಎಫೆಕ್ಟ್ ಆಗುತ್ತೆ ಅದ್ರ ನೊರೆ. ತೊಗರಿಬೇಳೆ ತಿನ್ನೋದು ಬಿಡಬೇಕಾ? ಯಾಕೆ ತಿನ್ನೋದು ಬಿಡಬೇಕು? ತೊಗರಿಬೇಳೆ ಇಲ್ಲದೆ ನಮಗೇನು ರುಚಿ ಆಗಲ್ಲ. ಅದಕ್ಕೆ ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಅದನ್ನು ಕುದಿ ಬರೆಸಿ ಆ ಮೇಲ್ಗಡೆ ನೊರೆ ತೆಗೆದು ನಾವು ಯಾವುದಕ್ಕಾದ್ರು ಸೇರಿಸ್ಬೋದು ಅಂತ. ಇವತ್ತು ನಾನು ಬಿಸಿಬೇಳೆ ಬಾತಿಗೆ ಕೂಡ ಅದೇ ಥರದಲ್ಲಿ ಮಾಡ್ತೀನಿ. ಅದನ್ನು ನಿಮಗೆ ಮಾಡೋದನ್ನು ನೋಡ್ತಾ ನೀವು ನೋಡ್ಬೇಕಾದ್ರೆ ಗೊತ್ತಾಗುತ್ತೆ. ನೋಡಿ, ಈ ಥರ ತೊಗರಿಬೇಳೆ ಮೇಲೆ ಈ ಬುರುಗು ಬುರುಗು ಬರುವಂಥ ನೊರೆನ ಸ್ವಲ್ಪ ತೆಕ್ಕೊಂಬಿಟ್ಟು ಆಮೇಲೆ ಆಹಾರಕ್ಕೆ ಸೇರಿಸೋದ್ರಿಂದ ಅದು ಒಂದು ಎಫೆಕ್ಟು ಏನು ಹೃದಯದ ಮೇಲೆ ಎಫೆಕ್ಟ್ ಆಗುತ್ತೆ. ಇದು ತುಂಬ ಇದಕ್ಕೆ ಕೆಮಿಕಲ್ಲು ಅಥವಾ ಕಲ್ಲರ್ ಹಾಕಿದಾಗ ಅದರಿಂದ ಬರೋಂಥ ನೊರೆ ಇದು ಹಾನಿಕರ ಅಂತೆಲ್ಲ ಹೇಳ್ತಿರ್ತಾರಲ್ಲ. ಯಾಕೆ ನಮ್ಮ ಮನಸ್ಸಿಗೊಂದು ಅದು ಬಗ್ಗೆ ಯಾತಕ್ಕೆ ಬೇಜಾರು? ಅದಕ್ಕೆ ಹೀಗೆ ತೊಗರಿಬೇಳೆ ಪಾತ್ರೆಲೇ ಈಗ ಡೈರೆಕ್ಟು ನಾವು ಪಾತ್ರೆಲೂ ಸಹ ಎಲ್ಲ ಮಾಡ್ತಿದ್ವಿ ಅಲ್ವಾ ಮುಂಚೆ ಎಲ್ಲ ಸಾರೆಲ್ಲ, ಆ ಥರ ಮಾಡ್ಬೋದು. ಆ ಥರ ಎಷ್ಟೋ ನಾವು ಮಾಡ್ತೀವಿ, ಕೆಲವ್ರು ಮಾಡ್ತಾರೆ. ಆದರೆ ಇಲ್ಲ ಅರ್ಜೆಂಟಿಗೆ ಕುಕ್ಕರ್ ಕೂಗಿಸ್ತೀವಿ ಅಂತಾರಲ್ಲ, ಕುಕ್ಕರ್ ಕೂಗಿಸಿ ಇದಕ್ಕೇನು ಟೈಮ್ ಹಿಡಿಸಲ್ಲ. ಇದು ನೀರು ಕುದಿಯೋಕೆ ಇಟ್ಕೊಂಡು ಬೇಳೆ ಹಾಕ್ಕೊಂಬಿಟ್ರೆ ಈ ಥರ ಏನು ನೊರೆ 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 ಬರುತ್ತಲ್ಲ ಅದು, ಅದನ್ನು ಸ್ವಲ್ಪ ಈ ಥರ ಎಲ್ಲ ತೆಕ್ಕೊಂಡ್ಬಿಟ್ಟು ನೋಡಿ ಈ ಥರ ಬರುತ್ತೆ ನೊರೆ. ಇದನ್ನು ತೆಕ್ಕೊಂಡ್ಬಿಟ್ಟು ನಾವು ಆಹಾರಕ್ಕೆ ಸೇರಿಸ್ಬೋದಲ್ವ ಅಂತ ಒಂದು ಎರಡು ಕುದಿ ಬರೆಸ್ಬಿಟ್ರೆ ಆಮೇಲೆ ಇದೆಲ್ಲ ಹೋಗ್ಬಿಡುತ್ತೆ. ಇದೆಲ್ಲ ನೊರೆ ತೆಗೆಯೋದ್ರಿಂದ ಈ ಉಕ್ಕು ಬೇಕಾದ್ರೆ ಬರುತ್ತದು, ಇದು ತೆಗೆಯೋದ್ರಿಂದ ಉಕ್ಕೋದು ಇಲ್ಲ ಅವಾಗ. ನೋಡಿ ಈ ಥರ ನಾನು ಹೀಗೆ ಮಾಡೋದು. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ವೈಜ್ಞಾನಿಕ ವರದಿಗಳನ್ನೆಲ್ಲ ಓದ್ತಿರ್ತೀವಿ, ಯಾರ್ಯಾರೋ ಹೇಳೋದೆಲ್ಲ ಕೇಳ್ತಿರ್ತೀವಿ. ಒಂದು ಸಣ್ಣ ಕೆಲಸ ಅಷ್ಟೇ, ಹಾಗಂತ ತೊಗರಿಬೇಳೆನೇ ಬೇಡ ಅಂತಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾನು ಬಿಸಿಬೇಳೆಬಾತು ಮಾಡೋದನ್ನು ಮುಂದುವರಿಸ್ತೀನಿ. ಇದ್ರ ಮಧ್ಯೆ ನಾನು ಕುಕ್ಕರಲ್ಲಿ ತಕ್ಷಣ ಬೇಳೆ ತೊಳೆದು ಹಾಕಲ್ಲ, ಅದಕ್ಕೋಸ್ಕರ.
ಆಮೇಲೆ ಇದಕ್ಕೆ ಒಂಚೂರು ಅರಿಶಿನ ಎಣ್ಣೆ ಹಾಕೋದ್ರಿಂದ ಅದು ಚೆನ್ನಾಗಿ ಬೇಯುತ್ತೆ. ಇದೆಲ್ಲ ತೆಕ್ಕೊಂಬಿಟ್ಟು ಮಾಡಿಬಿಟ್ರೆ ನೋಡಿ, ತೆಗ್ದಿದ್ದೀನಿ ಇಷ್ಟು. ಇನ್ನೂ ಬೇಕಾದ್ರೆ ಸ್ವಲ್ಪ ತೆಗಿಬೋದು, ಪೂರ್ತಿ ತೆಕ್ಕೊಳ್ಳೋಣಕ್ಕಾಗಲ್ಲ ಅದು. ಆಮೇಲೆ ಆಮೇಲೆ ಕೆಲವು ಅದು ಬೇಯ್ಬೇಕಾದ್ರೆ ಬರೋ ನೊರೆನೂ ಬೇರೆ ಇರುತ್ತೆ. ಮೊದಲು ಬಂದ ನೊರೆಗಳನ್ನು ತೆಗೆದ್ರಾಯ್ತು ಅಷ್ಟೆ. ನೋಡಿ ವೀಕ್ಷಕರೇ, ಈಗ ನಾನು ಕುಕ್ಕರ್ ಇಟ್ಟು ಇದಕ್ಕೆ ಒಂದಿಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು 2-3 ಸ್ಪೂನಷ್ಟು ಎಣ್ಣೆ. ಆಮೇಲೆ ಕಡಲೆ ಬೀಜನ ಕೆಲವರು ಇದಾದ ನಂತರ ಒಗ್ಗರಣೆಲಿ ಹಾಕ್ತಾರೆ, ಅದು ಕರುಮ್ ಕರುಮ್ ಅನ್ನತ್ತೆ. ನಮ್ಗೆ ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ ಅಂತ ಎರಡು ಥರನೂ ಮಾಡ್ತೀವಿ. ನಾನು ಇವತ್ತು ಹಿಂಗೆ ಕಡಲೆ ಬೀಜನ ಮೊದಲಿಗೆ ಕಡಲೆ ಬೀಜ ಹಾಕೋತೀನಿ. ನೋಡಿ, ನಾನು ಎಣ್ಣೆ ಇಟ್ಟು ಒಗ್ಗರಣೆಗೆ ಶೇಂಗಾ ಬೀಜ, ಒಂದೆರಡು ಒಣಮೆಣಸಿನ್ಕಾಯಿ ಹಾಗೂ ನಂಗೆ ಎಷ್ಟು ಬೇಕೋ ಅಷ್ಟು ತರಕಾರಿ, ಬೀನ್ಸು, ಕ್ಯಾರೆಟು, ಒಂದು ಅರ್ಧ ಎಳೆ ನವಿಲು ಕೋಸು ಇಷ್ಟು ಸೇರಿಸಿದ್ದೀನಿ. ಇವಾಗ ಇದು ಸ್ವಲ್ಪ ಹಸ್ತು ವಾಸನೆ ಹೋಗೋ ಹಾಗೆ ಹುರಿದಾಯಿತು. ಇದು ಆಗ್ತಿದ್ದಂಗೆ ಈ ತೊಳೆದಿಟ್ಟಂಥ ಅಕ್ಕಿ ಇದೆ ನೋಡಿ, ಅಕ್ಕಿ ಒಂದು ಪಾವು, ಇದನ್ನು ನಾನು ಇದಕ್ಕೆ ಹಾಕಿ ಸ್ವಲ್ಪ ಹೀಗೆ ಹೀಗೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಇದರೊಳಗೆ ಒಂಥರ ಹುರಿದಂಗೆ, ಈ ತರಕಾರಿ ಒಗ್ಗರಣೆ ಒಳಗೆ ಇದನ್ನು ಹುರಿದಂಗೆ ಉರಿ ಸ್ವಲ್ಪ ಇವಾಗ ನಾವು ಜೋರು ಮಾಡಿಕೊಂಡ್ರು ಆಯಿತು. ಆನಂತರ ನಾನು ಏನು ಬೇಳೆ ಹೀಗೆ ಬೇಯಿಸಿ ಮೇಲೆಲ್ಲ ನೊರೆ ತೆಕ್ಕೊಂಡಿದ್ದೆ ನೋಡ್ರಿ, ಇಷ್ಟೇ. ಅದನ್ನು <clears throat> ಮತ್ತು ನಾವು ಬೇರೆ ಇವಾಗ ಮಧ್ಯಾಹ್ನಕ್ಕೆ <clears throat> ಒಂದು ನವಿಲು ಕೋಸು ಹುಳಿನೋ ಇನ್ನೇನೋ ತರಕಾರಿ ಹುಳಿ ಮಾಡ್ಬೇಕಾದ್ರೆ ಆ ಥರ ಪಾತ್ರೆಯಲ್ಲಿ ಬೇಯಕ್ಕೆ ಹಾಕ್ಕೊಂಬಿಟ್ರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಆ ಪಾತ್ರೆಯಲ್ಲಿ ಬೆಂದಿರೋ ಇದಕ್ಕೆ ನಾವು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡ್ಕೊಳ್ಳೋಂಥದ್ದು. ಈಗ ನಾನು ಹೀಗೆ ಒಂದು ಕಪ್ಪು ತೆಕ್ಕೊಂಡಿದ್ದೀನಿ ನೋಡಿ, ಅದು ತೋರಿಸಿದಷ್ಟು ಎಲ್ಲದು ಹೀಗೆ ಒಂದು ಸ್ವಲ್ಪ ಹುರಿದಂಗೆ ಇದರೊಳಗೆ ಮಾಡಿಬಿಟ್ಟು ಆಮೇಲೆ ನೀರು ಸೇರಿಸೋಂಥದ್ದು. ಈಗ ಹಾಗೆ ಟೊಮೊಟೊ ಎರಡು ಹೆಚ್ಕೊಂಡಿದ್ದು ಟೊಮೊಟೊ ಕೂಡ ಹಾಕ್ತಿದ್ದೀನಿ.
ನೋಡಿ ಎಷ್ಟೊಂದಾಗುತ್ತೆ ಇದೆಲ್ಲ ಸೇರಿಸಿ. ಒಂದು ಪಾವು ಅಕ್ಕಿ, ಒಂದು ಅರ್ಧ ಮುಕ್ಕಾಲು ಪಾವು ತೊಗರಿಬೇಳೆ, ಅರ್ಧ ಪಾವು ತೊಗರಿಬೇಳೆ, ಒಂದು ಪಾವು ಅಕ್ಕಿಗೆ ಅರ್ಧ ಪಾವು ತೊಗರಿಬೇಳೆ ಹಾಕಿದ್ರಾಯ್ತು. ಆಮೇಲೆ ತರಕಾರಿಗಳು ಇದೆಲ್ಲ ಸೇರಿಸಿ ಇವಾಗ ಇದು ಕುಕ್ಕರ್ ಫುಲ್ ಆಗುತ್ತೆ. ಒಂದು 4-5 ಜನ ತಿನ್ಬೋದು, ಇಲ್ಲ 2-3 ಜನ ತಿಂದರು ಉಳಿದ್ರು ಮಧ್ಯಾಹ್ನಕ್ಕೆ ಇನ್ನೂ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ರೆ ಭಾರಿ ಚೆನ್ನಾಗಿರುತ್ತೆ. ಕೆಲವರು ಮಕ್ಕಳೆಲ್ಲ ಇದ್ರ ಮೇಲೆ ಸ್ವಲ್ಪ ಚಿಪ್ಸ್ ಎಲ್ಲ ಕೇಳ್ತಾರೆ, ಅವ್ರವ್ರಿಗೆ ಇಷ್ಟ ಬಂದಂಗೆ ಹಾಕ್ಕೊಂಡು ತಿನ್ಬೋದು. ನಾವು ಸ್ವಲ್ಪ ಬದಿಗೆ ಚಟ್ನಿ ಪುಡಿ ಎಲ್ಲ ಹಾಕೋತೀವಿ ಹೀಗೆ. ಈಗ ಇದಾಯ್ತಲ್ವಾ, ನಾನು ಸ್ವಲ್ಪ ಇದಕ್ಕೊಂಚೂರು ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಹುಣಸೆ ಹಣ್ಣು ನೀರು ಒಂದಿಷ್ಟು ಕದ್ರಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. ಈಗ ನಾ ಹಾಕಂಥದ್ದೇ ಈ ಹುಳಿ ಪುಡಿ. ನಾ ದಿನನಿತ್ಯ ಅವತ್ತು ನಾನು ಹುಳಿ ಪುಡಿ ಹುರಿದಿದ್ದನ್ನು ಒಂದು ರೆಸಿಪಿ ಹಾಕಿದ್ದೆ. ಇದಕ್ಕೆ ತುಂಬ ಒಳ್ಳೆ ಇದು ಹಾಕಿರುತ್ತೆ. ನನಗೆ ಬಿಸಿಬೇಳೆಬಾತ್ ಪುಡಿಗಿಂತನೂ ಇದು ಖಾರ ಇದು ಎಲ್ಲ ಇರುತ್ತೆ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆಯಿಂದ ಹಿಡಿದು ಜೀರಿಗೆ, ಧನಿಯಾ, ಇಂಗು, ಸ್ವಲ್ಪ ಮೆಂತೆ ಎಲ್ಲ ಹಾಕಿ ಹುರಿದಿರ್ತೀವಿ, ಚಕ್ಕೆ ತುಂಡು. ಹಾಗಾಗಿ ಕಾಳುಮೆಣಸು ಎಲ್ಲ ಚೆನ್ನಾಗಿ ಬಿದ್ದಿರೋದ್ರಿಂದ ತುಂಬ ರುಚಿಯಾಗಿ ಘಮ ಘಮ ಇರುತ್ತೆ. ಇದನ್ನು ಹಾಕೋಂಥದ್ದು. ಈಗ ಇದೊಂದು ಸ್ವಲ್ಪ ಆದ ಕೂಡಲೇ ನೀರು ಹಾಕಿದ್ದೆ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೆ. ಈ ಪುಡಿ, ಉಪ್ಪು ಎಲ್ಲ ಸೇರಿಸ್ತೀನಿ. ನೋಡಿ, ಇದಕ್ಕೆ ಸುಮಾರು 1.5 ಲೀಟ್ರಷ್ಟು ನೀರು ಬೇಕಾಗುತ್ತೆ ಇದಕ್ಕೆ. ಇದು ಯಾಕೆ ನಾನು ಇದು ಅಳತೆ ಹೇಳಲ್ಲ ಅಂತ ಹೇಳಿದ್ರೆ, ಅಕ್ಕಿ ಮೇಲೆ ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಅಕ್ಕಿ ತುಂಬ ಒದಗುತ್ತೆ, ನೀರು ಜಾಸ್ತಿ ತಗೊಳುತ್ತೆ. ಅವ್ರವ್ರ ಮನೆ ಅಕ್ಕಿಗೆ ಎಷ್ಟು ನೀರು ಬೇಕು ಅಂತ ಅವರಿಗೆ ಗೊತ್ತಿರುತ್ತಲ್ಲ, ಹಾಗಾಗಿ ನಾನು ಅದ್ರದ್ದು ಅಳತೆ ಹೇಳಲ್ಲ ನಾನು. ಇದಕ್ಕೆ ನನಗೆ ನೋಡಿ ಇದು ಈ ಕುಕ್ಕರು ಕರೆಕ್ಟಾಗುತ್ತೆ. ನಾನು ಯಾವಾಗಲೂ ಇದೇ ಅಳತೆ ಮಾಡೋದು. ಮುಕ್ಕಾಲು ಭಾಗ 1.5 ಲೀಟ್ರು ನೀರು. ಈಗ ಇದಕ್ಕೆ ಇಷ್ಟು ಉಪ್ಪು ಬೇಕು, ಉಪ್ಪು ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಹಾಕೋಕ್ಕಿಂತ ಮುಂಚೆ ಒಂದು 2-3 ಸರಿ ಎಲ್ಲ ನಾವು ಹಾಕಿದ್ದು ಏನು ಇರುತ್ತೆ ನೋಡಿ ವಸ್ತು ಎಲ್ಲ ಮಿಕ್ಸ್ ಆಗೋ ಹಾಗೆ ಇದು ಮಾಡಬೇಕು. ಈಗ ನಾನು ಇದು ಹುಳಿ ಪುಡಿ ಚೆನ್ನಾಗಿದೆ. ನಾನು ಗುಂಟೂರು ಬ್ಯಾಡಿಗೆ 2 ಮೆಣಸಿನ್ಕಾಯಿ ಹಾಕಿ ಮಾಡಿರೋದ್ರಿಂದ ಖಾರ ಹದವಾಗಿದೆ. ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ನಾನು ಇದು ಹಾಕ್ತೀನಿ, ಏನು ಹುಳಿ ಪುಡಿ. ನಾವು ಇದಕ್ಕೆ ಹುಳಿ ಪುಡಿ ಅಂತೀವಿ, ಸಾಂಬಾರು ಪುಡಿ ಅಂತಲೂ ಹೇಳ್ಬೋದು. ಆದರೆ ನಮಗೆ ಮೊದಲಿಂದ ಅಭ್ಯಾಸ ಹುಳಿ ತಿಳಿ ಅಂತ ನಮ್ಮಮ್ಮ ಹುಳಿ ಸಾರು, ಹುಳಿ ತಿಳಿ ಸಾರು ಅಂತ ಹೇಳಿ ಹೇಳಿ ಹುಳಿ ಪುಡಿ ಅಂತ ಹೇಳ್ತೀವಿ ಇದಕ್ಕೆ. ಅಂದರೆ ಹುಳಿ ಮಾಡ್ತೀವಲ್ಲ ಅದ್ರದ್ದು ಪುಡಿ ಅಂತ.
ಈ ಮತ್ತು ಸಾಂಬಾರು ಪುಡಿ ಬೇರೆ, ಹುಳಿ ಪುಡಿ ಬೇರೆ ಅಂತ ನಾವು ನಮಗೆ ಸಣ್ಣಲ್ಲಿರ್ತಾ ಆ ರೀತಿಲಿ ಕನ್ಫ್ಯೂಸ್ ಆಗೋದು. ಅಂದರೆ ಸಾಂಬಾರು ಅಂದರೆ ಏನು, ಹುಳಿ ಅಂದ್ರೇನು? ಈಗ ನಿಮಗೆ ನನಗೆ ಹೇಳೋರು, ನನ್ನ ಮನೇಲೆಲ್ಲ ನಮ್ಮ ಕರಿಯೋದು ಒಂದು ಹೆಸರು, ಸ್ಕೂಲಲ್ಲಿ ಒಂದು ಹೆಸರು ಇರ್ತಲ್ಲ, ನಿಮಗೆ 2-3 ಹೆಸರು ಇರಲ್ವಾ? ಹಾಗೆ ಹುಳಿ ಪುಡಿ ಸಾಂಬಾರು ಪುಡಿ ಅಂತ ಹೇಳಿದ್ರೆ ಅವರವರ ಪ್ರದೇಶದಲ್ಲಿ ಅದು ಕರಿಯಂಥದ್ದು ಅಂತ ಹೇಳೋರು. ಈಗ ನೋಡಿ ಎಲ್ಲ ಹಾಕಾಯ್ತು, ಇದಕ್ಕೆ ಎಲ್ಲ ವಸ್ತು ಆಯಿತು. ಕಡೆಯದೇ ನಾನೊಂದು ಸ್ವಲ್ಪ ಹಿಂಗೆ ಕರಿಬೇವು ಹೀಗೆ ಹೀಗೆ ಬಿಟ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಕ್ಕೆ ಹೋಗಲ್ಲ, ಇದು ಹಾಕ್ಬೋದು. ನಮ್ಮಲ್ಲಿ ಏನು ಮಾಡ್ತಾರೆ, ಈ ಕರಿಬೇವಾದರೆ ತಿಂದ್ಬಿಡ್ತಾರೆ. ಕೊತ್ತಂಬರಿ ಸೊಪ್ಪು ಹೀಗೆ ಅದರದ್ದು ನಾರು ಎಲ್ಲ ಬಂತು ಅಂದರೆ ಇದೇನೋ ಕೂದಲು ಏನೋ ಇದೇ ಮಿಕ್ಸು ಅನ್ನಂಗೆ ಹಿಂಗೆ ಎತ್ತಿ ನೋಡ್ತಿರ್ತಾರೆ. ಅದಕ್ಕೆ ನಾನು ದಿನ ಬೇರೆ ಬೇರೆದಕ್ಕೆಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ತಿರ್ತೀವಲ್ಲ, ಅದಕ್ಕೆ ನಾನು ಇದಕ್ಕೆ ಹಾಕಕ್ಕೆ ಹೋಗಲ್ಲ. ಈಗ ಎಲ್ಲ ಹಾಕಾಯಿತು. ಕುಕ್ಕರಿನ ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ವಿಷಲ್ಲು, ಅಕ್ಕಿ ತುಂಬ ಗಟ್ಟಿ ಇದ್ದರೆ 3 ವಿಷಲ್ಲು ಈ ಥರ ಮಾಡಿಸಿ ಒಂದು 5-10 ನಿಮಿಷ ಅದು ಚೆನ್ನಾಗಿ ಬೆಂದು ಅರಳ್ಕೊಂಡ ತಕ್ಷಣ ಎಲ್ಲ ಸರ್ವ್ ಮಾಡೋಂಥದ್ದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಬಿಸಿಬೇಳೆ ಬಾತ್ ರೆಡಿ ಆಯಿತು. ಈಗ ನಾನು ಇದನ್ನು ಒಂದು ದೊಡ್ಡ ಒಂದು ಅಗ್ಲ ಬಾಯಿ ಪಾತ್ರೆ ಇರುವ ಒಂದು ಕಡಾಯಿಗೆ ಇದನ್ನು ವರ್ಗಾಯಿಸ್ತೀನಿ. ನೋಡಿ, ಈ ಥರ ಒಂದು ಅಗ್ಲ ಬಾಯಿ ಇರುವ ಈ ಥರ ಒಂದು ಕಡಾಯಿಗೆ ಇದನ್ನು ನಾನು ವರ್ಗಾಯಿಸಿದ್ದೀನಿ. ಆಮೇಲೆ ಕೆಲವು ಸಲ ಏನಾಗುತ್ತೆ, ನಾವು ಅದಕ್ಕೆ ಏನು ಕರೆಕ್ಟಾಗಿ ನೀರು ಹಾಕಿದ್ದೀವಿ ಅಂದರೂ ಕೆಲವು ಸಲ ಒಂದು ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ ಅದು. ಬಿಸಿಬೇಳೆಬಾತು ಸ್ವಲ್ಪ ಈ ಥರ ಸ್ವಲ್ಪ ತೆಳುಗಿದ್ರೇ ಚೆಂದ ಇದು ತಿನ್ನೋಕ್ಕೆ. ಅವಾಗ ಏನು ಮಾಡಬೇಕು ನಾವು, ಅಲ್ಲಿ ಇನ್ನೊಂದು ಸಣ್ಣ ಪಾತ್ರೆಯಲ್ಲೇ ಕಾದಾರಿದ್ದು ನೀರು, ಕಾದಾರಿದ್ದು ಅಂದರೆ ಒಂಚೂರು ನೀರು ಕುದಿಯೋಕೆ ಇಟ್ಕೊಂಡು ಒಂದು ಅರ್ಧ ಲೋಟನೋ ಒಂದು ಲೋಟನೋ ಅದು ಈ ಹದಕ್ಕೆ ಬರೋಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಸೇರಿಸ್ಕೊಂಡು ಈ ಥರ ಏನು ಮಾಡಬೇಕು, ಒಂಚೂರು ದೊಡ್ಡ ಬಾಯಿ ಪಾತ್ರೆ ಒಳಗೆ ಇಟ್ಟು ಸಣ್ಣ ಸಿಮ್ಮೊಳಗೆ ಇಟ್ಬಿಟ್ಟು ಒಂಚೂರು ಹೀಗೆಲ್ಲ ಕೈ ಆಡ್ಬಿಟ್ಟು ಈ ಥರ ಮುಚ್ಚಿಟ್ಬಿಟ್ರೆ ಒಂದು 2 ನಿಮಿಷ ಚೆನ್ನಾಗಿ ಅರಳಿಕೊಂಡು ತುಂಬ ಚೆನ್ನಾಗಾಗುತ್ತೆ ಅದು. ಈ ಕುಕ್ಕರಲ್ಲೇ ಒಂಥರ ಒತ್ತಡದಲ್ಲೇ ಪ್ರೆಷರಲ್ಲೇ ಅದು ಬೆಂದಾಗ ಅದಕ್ಕೆ ಜಾಗನೂ ಕಡಿಮೆ ಇರುತ್ತೆ. ಈ ಅಗ್ಲಬಾಯಿ ಪಾತ್ರೆಗೆ ಅದೆಲ್ಲ ಆದ ನಂತರ ಹಾಕಿಬಿಟ್ಟು ನಾವು ಸಿಮ್ಮಲ್ಲೇ ಒಂದು 2 ನಿಮಿಷ ಈ ಥರ ಮುಚ್ಚಿಟ್ಬಿಟ್ರೆ ತುಂಬ ಚೆನ್ನಾಗಿ ಬಿಸಿಬೇಳೆ ಭಾತಾಗುತ್ತೆ ಮತ್ತು ಬಿಸಿಯಾಗೂ ಇರುತ್ತೆ. ಇದನ್ನು ಸರ್ವ್ ಮಾಡೋಕ್ಕೂ ನಮಗೆ ಒಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡ್ರು ಎರಡನೇ ಸಲ ಎಲ್ಲ ಬೇಕಾದವರು ಮತ್ತೆ ಹಾಕೋತಾರೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಬಿಸಿಬೇಳೆ ಬಾತ್ ಒಂದು ಮಾಡೋ ವಿಧಾನ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳನ್ನು ಹೇಳ್ತೀನಿ. ನೋಡಿ, ಕರೆಕ್ಟಾಗಿದೆ. ಇವಾಗ ಇದು ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಇದರಲ್ಲೇ ಇನ್ನೂ ಚೆನ್ನಾಗಿ ಬೆಂದು ಯಾರ್ಯಾರು ಬೇಗ ಬೇಗ ಬರ್ತಾರೆ, ಲೇಟಾಗಿ ಬಂದವರಿಗೂ ಏನು ಬಿಸಿ ಆರೋದಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನ್ನ ಈ ಒಂದು ಬಿಸಿಬೇಳೆ ಬಾತ್ ರೆಸಿಪಿಗೆ ನೀವು ತಿಳಿಸಿ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ನಾನು ಪ್ರಯತ್ನಿಸ್ತೀನಿ ಅಂತ ಹೇಳ್ತಾ thank you so much, ಧನ್ಯವಾದಗಳನ್ನು ತಿಳಿಸ್ತೀನಿ.